ಗುರೇಶ್ ಬೊಂಬಾಟು ಬ್ಯಾಟಿಂಗ್ ಇದು ಬಿಟ್ಕೊಟ್ಟಿದ್ದಾರೆ. ಅದೇ ಹೇಳ್ತಿರೋದು, ಕಮ್ ಬ್ಯಾಕ್ ಮಾಡ್ತಾರೆ.
ಬ್ಯಾಟಿಂಗ್ ಕಡೆದು ಫಸ್ಟ್ ಮ್ಯಾನ್ ಕಳ್ಸ್ಕೊಡಿ.
ಕರುನಾಡು ಪ್ರೀಮಿಯರ್ ಲೀಗ್ ಆಡು ಬಾ ಕರ್ನಾಟಕ ಅಂತ ಹೇಳಿ ಕರ್ನಾಟಕದ ಮೂಲೆ ಮೂಲೆಯಿಂದ
ವಿಕೆಟ್ ಮೇಲೆ ಹೊಡಿಬೇಕು ಅಂತ ಡೀಪರ್ ಮಿಡ್ ವಿಕೆಟ್ ಅಲ್ಲಿ ಪ್ರೊಟೆಕ್ಷನ್ ಇದ್ದಾರೆ. Long on, long off protection ಇದ್ದಾರೆ. ಸ್ಟಾರ್ ಫಾರ್ಮಾ ಓನರ್ ಅವರು ಬಂದಿರೋರು ಶ್ರೀ ಅಭಿಷೇಕ್ ಪಾಟೀಲ್ ಅವರು.
ನಮ್ದು ಕರುನಾಡು ಪ್ರೀಮಿಯರ್ ಲೀಗ್ ಅಂತ ಹೇಳಿ ಇದು ಸ್ಟಾರ್ಟ್ ಮಾಡಿದೆ ಎರಡನೇ ವರ್ಷ. ಮೊದಲು ನಾವು ಬೇರೆ ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ವಿ, ಉಣಕಲ್ ಪ್ರೀಮಿಯರ್ ಲೀಗ್ ಅಂತ ಹೇಳಿ. ಈ ಈ ಲಾಸ್ಟ್ ಇಯರ್ಕ್ಕಿಂತ ಈ ಸಲ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ತಿದೀವಿ. ಅದೇ ಪ್ರ- ಹಂಗೆ ಮುಂದೆನೂ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಕೊಂತ ಹೋಗ್ತೀವಿ. ಟೋಟಲ್ ಎಂಟು ಟೀಮ್ ಇರ್ತಾವ, ಕರ್ನಾಟಕದ ಬೆಸ್ಟ್ ಎಂಟು ಟೀಮ್ ಇರ್ತಾವ ಟೂ- ಈ ಟೂರ್ನಮೆಂಟ್ ಅಲ್ಲಿ.
ಉಡುಪಿಯಿಂದ ಟೀಮ್ ಬಂದಿದೆ, ಆಮೇಲೆ ಬೆಂಗಳೂರು, ಮಂಗಳೂರು, ಹುಬ್ಳಿ, ಈ ಥರ ಬೇರೆ ಬೇರೆ ಜಿಲ್ಲೆಯಿಂದ ಟೀಮ್ ಬಂದಿದೆ. ಅವ್ರಿಗೆಲ್ಲ ನಾವು ಬೆಳಗ್ಗೆ ಇಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿಸಿದ್ದೀವಿ. ಬೇರೆ ಬೇರೆ ಲಾಜಲ್ಲಿ ಇಳ್ಕೊಳ್ಳೋಕೆ ವ್ಯವಸ್ಥೆ ಮಾಡೀವಿ. ಆಮೇಲೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲ ನಮ್ಮ ಕಮಿಟಿ ವತಿಯಿಂದನೇ ಕೊಡ್ತಿದ್ದೀವಿ.
ಇದು ಬೀಳ್ತಿದೆ, ಮತ್ತೊಂದು ಬರುತ್ತೆ.
ಸೊ ಎಲ್ಲರೂ ಒಳ್ಳೆ ರೀತಿ ಕ್ರಿಕೆಟ್ ಆಡ್ತಾ ಇದ್ದಾರೆ.
ಎಕ್ಸ್ಟ್ರಾ ರನ್ನು.
ಆಮೇಲೆ ಎಲ್ಲ ಮ್ಯಾಚಸ್ಸು ಎಲ್ಲ
ಸ್ಪಾನ್ಸರ್ಸ್ ಯಾರ್ಯಾರು ಇದಾರೆ?
ಎಕ್ಸ್ಟ್ರಾ ಅನ್ನ ಕೊಡ್ತಿರೋದು ಟ್ಯಾನಿ ಅವರು.
ಸ್ಪಾನ್ಸರ್, ಮೇನ್ ಟೈಟಲ್ ಸ್ಪಾನ್ಸರ್ ಅಂತ ಹೇಳಿ ಶ್ರೀ ವೆಂಕಟೇಶ್ ಕಾಟ್ವೆ ಅಂತ ಹೇಳಿ ಅವರು sponsor ಮಾಡಿದ್ದಾರೆ, V A K foundation ಅವರು.
V A K Foundation.
ಸಂತೋಷ್ ಲಾಡ್ ಸರ್ ಅವರು ಮಾಡಿದ್ದಾರೆ. ಇಲ್ಲ, ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಗೆ. ಪೃಥ್ವಿ ಪ್ಯಾರಡೈಸಿಂದ ಮೋಹನ್, ಪೃಥ್ವಿ ಪ್ಯಾರಡೈಸ್ಲಿಂದ ಮೋಹನ್ ಪಾಟೀಲ್ ಅವರು ಮಾಡಿದ್ದಾರೆ, ಸ್ಕೈಟೌನ್ ಅವ್ರು ಮಾಡಿದ್ದಾರೆ, ದುರ್ಗಾ ಸ್ಪೋರ್ಟ್ಸ್ ಅಕಾಡೆಮಿ ಅವರು ವೀರೇಶ್ ಉಂಡಿ ಅಂತ ಹೇಳಿ ಅವ್ರು ಮಾಡಿದ್ದಾರೆ.
ಯಾರ ಸಪೋರ್ಟರ್ಸ್ ಯಾರ್ಯಾರು ಅವ್ರ ಹೆಸರು ಹೇಳ್ಬೋದಾ?
ಆಮೇಲೆ ಯಲ್ಲಾಪುರದಿಂದ ಬಾಳು ನಾಯಕ ಅಂತ ಹೇಳಿ ಅವರು. ನಮಗೆ ಇದಕ್ಕೆ ಸಪೋರ್ಟ್ ಅಂತೇಳಿ ನಮ್ಮ ಎಮ್ ಎಲ್ ಎ ಅವರಾದ ಮಹೇಶ್ ತೆಂಗಿನಕಾಯಿ ಅವರು, ಆಮೇಲೆ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಅವರೆಲ್ಲ ತುಂಬ ಸಪೋರ್ಟ್ ಇದೆ ಸರ್. ಮೂರನೇ ದಿನ ಎಂಟನೇ ಒಂಬತ್ತನೇ ಮ್ಯಾಚ್ ನಡೆಯುತ್ತೆ.
ಏನು ಕ್ವಾರ್ಟರ್ ಫೈನಲ್ಸ್ ಬಂದೈತೋ, ಸೆಮಿಫೈನಲ್ಸ್ ನಡೆದೈತೋ?
ಇಲ್ಲ, ಇದು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಎಲ್ಲ ಸಂಡೇ ಇರುತ್ತೆ.
ಸರ್, ಇದು ನಾವು ಇದು ಎರಡನೇ ಸೀಸನ್ ಇದು ಮಾಡಾಕತ್ತಿರೋದ. One of the best tournament of Karnataka ಇದೆ. ಆಕ್ಚುಲಿ ಕರ್ನಾಟಕದಿಂದ ಮೂಲ ಮೂಲೆಯಿಂದ ಎಲ್ಲ ಪ್ಲೇಯರ್ಸ್ ಬಂದು ಆಡಾಕತ್ತಾರ ಇಲ್ಲೇ. ಆ, ಕರ್ನಾಟಕದಲ್ಲಿ ಎಷ್ಟೋ ಲಕ್ಷ ಜನ ಕ್ರಿಕೆಟ್ ಆಡ್ತಾರೆ, ಬಟ್ ಅಷ್ಟು ಲಕ್ಷ ಜನದಲ್ಲಿ ಬಟ್ ನಮ್ಮ ಟೂರ್ನಮೆಂಟ್ ನೂರ ಇಪ್ಪತ್ತು ಜನ ಸೆಲೆಕ್ಟ್ ಆಗಿ ಬರ್ತಾರೆ ಸರ್ ಇಲ್ಲ ಆಡ್ಲಿಕ್ಕೆ.
ಹಂಗೆ
ಹೋದ್ ವರ್ಷ ನೋಡ್ರಿ ಸರ್, ಪ್ರತಿ ಮ್ಯಾಚ್ಗೂ more than one twenty one fifty run ಆಗತ್ತಿತ್ತು. ಅಷ್ಟೊಂದು ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿರ್ಲಿಲ್ಲ ಎಲ್ಲಾ ಟೀಮ್ಗಳು. ಈ ವರ್ಷ ಬರೋಕ್ಕಿಂತ ಮುಂಚೆನೆ ಎಲ್ಲ ಪ್ಲಾನ್ ಮಾಡಿ ಬಂದಾರ, ಯಾವ ಬೌಲರ್ ಯಾವ ಬ್ಯಾಟ್ಸ್ಮನ್, ಯಾವ ಬ್ಯಾಟ್ಸ್ಮನ್ ಯಾವ ಬೌಲರ್ ಹಾಕ್ಬೇಕಂತ ಬಿಟ್ಟ, ಫೀಲ್ಡ್ ಸೆಟ್ ಎಲ್ಲಿರ್ಬೇಕು ಎಲ್ಲ ಯೋಚನೆ ಮಾಡ್ಬಿಟ್ಟು ಪ್ರತಿಯೊಬ್ಬರು ಒಬ್ಬೊಬ್ಬರನ್ನ ಖರೀದಿ ಮಾಡ್ಬಿಟ್ಟು ಈ ಟೀಮಲ್ಲಿ ಆಡ್ಸಾತಾರ ಸರ್ ಈ ಸಲ ಎಲ್ಲ.
ರೀ.
ನಿತ್ಯಾನಂದ್ ಮತ್ತೂರ್ಮಠ ಅಂತಂದ ಕರ್ನಾಟಕ ಪ್ರೀಮಿಯರ್ ಲೀಗಲ್ಲಿ ನಮ್ದು ಒಂದು ತಂಡ ಇದೆ. ಇದು ಎರಡನೇ ಸತ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಹೋದ್ ಸತ ನಾವು ರನ್ನರ್ ಅಪ್ ಆಗಿ ಈ ಟೂರ್ನಿಯಲ್ಲಿ ಹೊರಹೊಮ್ಮಿದ್ವಿ. ಈ ಸಲನು ನಮ್ಮ ಹುಡುಗರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡೋಣ, ಎಲ್ಲ ತಂಡಗಳು ಚೆನ್ನಾಗಿ ಆಡ್ತಾ ಇದೆ. ಹೋದ್ ಸತಕ್ಕಿಂತ ಈ ಸಲ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಬೇರೆ ಬೇರೆ ರಾಜ್ಯದಿಂದ ತುಂಬಾ ಒಳ್ಳೆ ಒಳ್ಳೆ ಉತ್ತಮ ಉತ್ತಮ ಆಟಗಾರ ಬರ್ತಾ ಇದ್ದಾರೆ. ಈ ಕರ್ನಾಟಕ ಪ್ರೀಮಿಯರ್ ಲೀಗ್ ನ ಹುಟ್ಟಿ ಹಾಕಿದಂತ ನಮ್ಮ ರಮೇಶ್ ಕಾಂಬ್ಳೆ ಅಣ್ಣವರು, ಕಿರಣ್ ಅವರಾಗ್ಲಿ, ದೇವರಾಜರಾಗ್ಲಿ, ನಾಗು ಅವರಾಗ್ಲಿ ತುಂಬಾ ಎಫರ್ಟ್ ಆಗಿ ತುಂಬಾ ಎಫರ್ಟ್ ಹಾಕಿ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ.
ನಮ್ಮ ಅನಿಸಿಕೆ ಅಂದ್ರೆ ಇವತ್ತು ಉಣಕಲ್ ಫಾರ್ಮಾ ಟೀಮ್ ಅವರು ಆಡ್ತಾ ಇದ್ದಾರೆ. ಇದೊಂದು ಒಳ್ಳೆ ಬೆಳವಣಿಗೆ. ನಮ್ಮ ಉಣಕಲ್ ಟೀಮ್ ಪಾರ್ಟಿಸಿಪೇಟ್ ಮಾಡಿದ್ದು ಮತ್ತು ನಮ್ಮ ಉಣಕಲ್ ಗೌಡರಾದಂತ ಅಭಿಷೇಕ್ ಪಾಟೀಲ್ ಈ ಓನರು.
ಕರುನಾಡು ಪ್ರೀಮಿಯರ್ ಲೀಗ್ ಎರಡನೇ ಸೆಷನ್ ಏನು ಇವತ್ತು ನಮ್ಮ ಹುಬ್ಬಳ್ಳಿ ನಗರದಲ್ಲಿ ನಡೀತಾ ಇದೆ. ಎಲ್ಲ ಕ್ರೀಡಾ ಅಭಿಮಾನಿಗಳಿಗೆ ಒಂದು ಉತ್ಸಾಹದ ಸೆಷನ್ ಆಗಿದೆ. ಹಾಗಾಗಿ ಇಲ್ಲಿ ಏನಾಗತ್ತಂತಂದ್ರೆ, ಎಲ್ಲ ಮೂಲೆಯಿಂದ ಯಾವುದೋ ಒಂದು ಊರಲ್ಲಿ ಹಳ್ಳಿಯಿಂದ ಬಂದಿರ್ತಾರೆ. ಅವರಿಗೆ ಇದೊಂದು ಒಂದು ದೊಡ್ಡ ವೇದಿಕೆ. ಅವರ ಒಂದು ಸ್ಪೋರ್ಟ್ನೆಸ್ ಇಂದ ಇವತ್ತು ಬೇರೆ ಬೇರೆ ಕಡೆ ಅವರು ತಮ್ಮ ಆ ಒಂದು ಚಾರಿಸ್ಮೆಟಿಕ್ ಏನು ಆ, ಕ್ರೀಡೆ ಇದೆ ಅವ್ರ ಹತ್ರ ಇರುವಂತದ್ದು, ಅದು ಇವತ್ತು ಬೇರೆ ಕಡೆ ಎಲ್ಲಾ ಮೂಲೆಯಲ್ಲಿ ಕೂಡ ಅದನ್ನ ನೋಡಿ ಜನ ಅವ್ರ ಬಗ್ಗೆ ಒಳ್ಳೆ ಒಲವನ್ನು ತೋರಿಸ್ತಾರೆ. ಇದು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರವರ ತಂದೆ ತಾಯಿಗೂ ಕೂಡ ಇದೊಂದು ಖುಷಿ ಪಡುವಂತ ವಿಚಾರ. ಆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸೆಷನ್ನು ಮತ್ತೆ ಇದೆಲ್ಲ ನೋಡಿದ್ರೆ ಬಹಳ ಚೆನ್ನಾಗಿ ನಮ್ಮ ಆರ್ ಕೆ ಟೈಗರ್ಸ್ನ ನಮ್ಮ ರಮೇಶ್ ಅಣ್ಣ ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಮಂಜಣ್ಣರಾಗಿರ್ಬೋದು, ಆಮೇಲೆ ಎಲ್ಲ ನಮ್ಮ ಉಣಕಲ ಗ್ರಾಮದ ಎಲ್ಲಾ ಯುವಕ ಮಿತ್ರರು ಬಹಳ ಚೆನ್ನಾಗಿ ಇದಕ್ಕೆ ಬೆನ್ನೆಲುಬಾಗಿ ನಿಂತು ಈ ಒಂದು ಸೆಷನ್ ಅನ್ನ ಎರಡನೇ ಬಾರಿಗೆ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಎಲ್ಲಾ ತಂಡಕ್ಕೂ ಕೂಡ ನನ್ನ ಹೃದಯಾಳದಿಂದ ದೊಡ್ಡ ನಮಸ್ಕಾರವನ್ನ ತಿಳಿಸಿ, ಇನ್ನು ಬರುವಂತ ದಿನಗಳಲ್ಲಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಿ ಇನ್ನೂ ಎತ್ತರಕ್ಕೆ ಇದು ನಮ್ಮ ಕರ್ನಾಟಕ ಪ್ರೀಮಿಯರ್ ಲೀಗ್ ಬೆಳಿಬೇಕು ಅಂತ ನನ್ನ ಹೃದಯದಿಂದ ನಾನು ಆಶಿಸ್ತೇನೆ. ನಮಸ್ಕಾರ.
ಶ್ರೀ ಅಭಿಷೇಕ್ ಪಾಟೀಲ್ ಅವರು ಉಣಕಲ್ ಯುವ ಮುಖಂಡರು, ಹಾಗೆ ತಂಡದ ಓನರ್ ಕೂಡ ಉಣಕಲ್ ಸ್ಟಾರ್ ಫಾರ್ಮಾ. ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ವಿ ಯುವ ಮುಖಂಡರಾದಂತಹ ಶ್ರೀ ಅಭಿಷೇಕ್ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪ್ರೀತಿಯ ಸ್ವಾಗತದಿಂದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ವಿ ಶ್ರೀ ಅಭಿಷೇಕ್ ಪಾಟೀಲ್ ಅವರು.